ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಮತ್ತಾಯನು ಬರೆದ ಶುಭ ಸಂದೇಶ ಮೂರನೇ ಅಧ್ಯಾಯ ವಚನ ಹದಿಮೂರರ ಮೇಲ್ಪಟ್ಟು. ಈ ವಾಕ್ಯ ಈ ವಾಕ್ಯ ನಮ್ಮೆಲ್ಲರಿಗೂ ಚಿರಪರಿಚಿತ. ಪ್ರಭು ಯೇಸು ಸ್ವಾಮಿ ಸ್ನಾನಿಕ ಯೋಹಾನನಿಂದ ಸ್ನಾನ ದೀಕ್ಷೆ ಪಡೆದುಕೊಂಡಂತ ಒಂದು ಘಟನೆ. ಆದರೆ ನನಗೆ ಇಲ್ಲಿ ಬಹಳ ಪವಿತ್ರಾತ್ಮರಿಂದ ಪ್ರೇರೇಪಿತಲ್ ಪ್ರೇರೇಪಿಸಲ್ಪಟ್ಟದ್ದು ಏನೆಂದರೆ, ಯಾವಾಗ ನಾವು ದೇವರ ಆತ್ಮನಿಗೆ, ದೇವರ ಚಿತ್ತಕ್ಕೆ, ದೇವರ ವಾಕ್ಯಕ್ಕೆ ವಿಧೇಯರಾಗಿ ತನ್ನನ್ನೇ ತಾನು ತಗ್ಗಿಸಿಕೊಳ್ಳುತ್ತೇವೋ, ನಮಗಾಗಿ ಸ್ವರ್ಗದ ಬಾಗಿಲು ಪರಲೋಕ ತೆರೆಯಲ್ಪಟ್ಟಿತು. ಅದ್ಭುತಕರವಾದ ಒಂದು ಅನುಭವ. ಪ ಪವಿತ್ರ ಇಡೀ ಪವಿತ್ರ ಗ್ರಂಥ ಗ್ರಂಥದಲ್ಲಿ ಪರಲೋಕ ತೆರೆಯಲ್ಪಟ್ಟದ್ದನ್ನ ನಾವು ಮೂರು ಭಾಗಗಳಲ್ಲಿ ವಿಶೇಷವಾಗಿ ನೋಡುತ್ತೇವೆ. ಅಂದ್ರೆ ಪ್ರಾಕ್ಟಿಕಲ್ ಆಗಿ ತೆರೆಯಲ್ಪಟ್ಟದ್ದು ಅನ್ನುವ ರೀತಿಯಲ್ಲಿ ವಾಕ್ಯ ರೂಪದಲ್ಲಿ ಅನೇಕ ಕಡೆ ಬರೆಯಲ್ಪಟ್ಟಿದ್ದರೂ ಸಹ, ಮೊಟ್ಟ ಮೊದಲನೇದಾಗಿ ಆ ಯಾಕೋಬ ಆದಿಕಾಂಡ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ಅವನು ಆ ಒಂದು ಮರುಭೂಮಿಯಲ್ಲಿ ಕಲ್ಲನ್ನ ತಲೆದಿಂಬಾಗಿಟ್ಟು ಮಲಗಿದ್ದ ಸಮಯದಲ್ಲಿ ಅವನಿಗೆ ದೇವರ ಒಂದು ದರ್ಶನ ಉಂಟಾಯಿತು. ಪರಲೋಕ ತೆರೆಯಲ್ಪಟ್ಟಿರುವುದನ್ನು, ದೇವದೂತರು ಏಣಿಯ ಮೇಲೆ ಏರುವುದನ್ನ ಇಳಿಯುವುದನ್ನ ಕಂಡನು ಎಂಬುದಾಗಿ. ಕಾರಣ, ಯಾಕೋಬನ ಕುರಿತು ದೇವರ ಯೋಜನೆ ವಿಶೇಷವಾದ ಯೋಜನೆಯಾಗಿತ್ತು. ವಿಶೇಷವಾದ ಕೃಪೆಗೆ ಯಾಕೋಬ ಪಾತ್ರನಾಗಿದ್ದನು. ಜನರೆಲ್ಲರ ಕಣ್ಣಿಗೆ ಯಾಕೋಬ ನಯವಂಚಕ, ಶಾಪಗ್ರಸ್ತನಾಗಿ ಕಂಡು ಬಂದಿದ್ದರೂ ಸಹ ದೇವರ ದೃಷ್ಟಿಯಲ್ಲಿ ಯಾಕೋಬನು ಇಸ್ರಾಯೇಲನ ಅಭಿಷೇಕವನ್ನ ಪಡೆದುಕೊಂಡ ವ್ಯಕ್ತಿಯಾಗಿದ್ದ. ಹನ್ನೆರಡು ಗೋತ್ರಗಳಿಗೆ ಮೂಲ ಪಿತ ಎನಿಸಿ ಎನಿ ಎನಿಸಿಕೊಳ್ಳುವಷ್ಟರ ಮಟ್ಟಿಗೆ ದೇವರು ಅವನ ದೃಷ್ಟಿಯಲ್ಲಿ ದೇವರ ದೃಷ್ಟಿಯಲ್ಲಿ ಅವನು ಘನವಂತನಾಗಿದ್ದನು ಎಂಬುದನ್ನು ನಾವು ನೋಡುತ್ತೇವೆ. ಮತ್ತೊಂದು ಕಡೆ ನಾವು ಪರಲೋಕ ತೆರೆದಿರುವುದನ್ನು ನೋಡುತ್ತೇವೆ. ಸ್ಟೇಫನನು ಪ್ರೇಷಿತರ ಕಾರ್ಯಕಲಾಪಗಳು ಏಳನೇ ಅಧ್ಯಾಯದಲ್ಲಿ ಜನರೆಲ್ಲರೂ ಅವನ ವಿರುದ್ಧ ಎದ್ದು ಕಲ್ಲೆಸೆದು ಅವನನ್ನು ಕೊಲ್ಲುತ್ತಿರುವ ಸಮಯದಲ್ಲಿ ಅವನಾದರೂ ಮೊಣಕಾಲೂರಿದ, ಮೊಣಕಾಲೂರಿ ಪ್ರಾರ್ಥನೆ ಮಾಡಿದ. ಪಿತನೇ, ಇವರೇನು ಮಾಡುತ್ತಾರೆಂದು ಗೊತ್ತಿಲ್ಲ, ಇವರು ನಿಮ್ಮನ್ನು ಅರಿತಿಲ್ಲ, ಇವರನ್ನ ಕ್ಷಮಿಸಿರಿ ಎಂದು ಆತ್ಮವನ್ನ ದೇವರ ಕೈಗಳಿಗೆ ಒಪ್ಪಿಸಿ, ಶತ್ರುಗಳು ತನ್ನನ್ನು ಕಲ್ಲಿನಿಂದ ಒಡೆಯು ಒಡೆಯುತ್ತಿದ್ದಾರೆ. ಸಾವಿನ ಮುಂದೆ ಸಹನೆಯ ಮಧ್ಯೆ ಸ್ವರ್ಗವನ್ನೇ ದರ್ಶಿಸಿದ ಅಭಿಷೇಕದ ಶಕ್ತಿ ಸ್ಟೇಫನನಿಗಾಗಿ ಪರಲೋಕ ತೆರೆಯಲ್ಪಟ್ಟಿರುವುದನ್ನು ಅವನು ದರ್ಶನದಲ್ಲಿ ನೋಡಿ ಅವನು ಅರಿಕೆ ಮಾಡುತ್ತಾನೆ. ಇಗೋ, ಪರಲೋಕ ತೆರೆದಿರುವುದನ್ನು ನಾನು ನೋಡುತ್ತೇನೆ, ಸರ್ವೇಶ್ವರನ ಬಲಪಾರ್ಶ್ವದಲ್ಲಿ ನರಪುತ್ರನು ಎದ್ದು ನಿಂತಿರುವುದನ್ನು ನಾನು ಕಾಣುತ್ತೇನೆಂದು. ಅದ್ಭುತಕರವಾದ ಅನುಭವ. ಮತ್ತೊಂದು ಕಡೆ ನಾವು ಪರಲೋಕ ತೆರೆದಿರುವ ದೃಶ್ಯವನ್ನ ನೋಡುವುದಾದರೆ ಅದು ಪ್ರಭು ಯೇಸುವಿಗೆ. Praise the Lord, hallelujah, hallelujah. ಯಾಕೋಬನಿಗೆ ಪರಲೋಕ ತೆರೆಯಲ್ಪಟ್ಟಿತ್ತು, ಆ ಸ್ಟೇಫನನಿಗೆ ಪರಲೋಕ ತೆರೆಯಲ್ಪಟ್ಟಿತ್ತು, ಮತ್ತೊಂದು ಕಡೆ ಪ್ರಭು ಯೇಸುವಿಗೆ.
ಮತ್ತಾಯನು ಬರೆದ ಶುಭ ಸಂದೇಶ ಮೂರನೇ ಅಧ್ಯಾಯ. ಯೋವಾನನಿಂದ ಸ್ನಾನ ದೀಕ್ಷೆ ಪಡೆಯಲು ಯೇಸುಸ್ವಾಮಿ ಗಲಿಲೇಯದಿಂದ ಹೊರಟು ಜೋರ್ಡಾನ್ ನದಿಯ ಬಳಿಗೆ ಬಂದರು. ಯೋವಾನನು ಅವರನ್ನು ತಡೆಯಲು ಯತ್ನಿಸಿದನು. ನಾನೇ ನಿಮ್ಮಿಂದ ದೀಕ್ಷಾ ಸ್ನಾನ ಪಡೆಯಬೇಕಾಗಿರುವಲ್ಲಿ ನೀವು ನನ್ನ ಬಳಿಗೆ ಬರುವುದುಂಟೇ ಎಂದನು. ಆದರೆ ಯೇಸು, ಸದ್ಯಕ್ಕೆ ತಡೆಯದಿರು, ನಾವು ದೈವ ನಿಯಮಕ್ಕೆ ತಲೆಬಾಗುವುದು ಒಳಿತು ಎಂದರು. ಯೋವಾನನು ಅದಕ್ಕೆ ಸಮ್ಮತಿಸಿದನು. ದೇವರ ನಿಯಮಕ್ಕೆ, ದೇವರ ಚಿತ್ತಕ್ಕೆ ವಿಧೇಯರಾಗುವುದು. ಯೇಸು ಪವಿತ್ರಾತ್ಮನಿಂದಲೂ ಅಗ್ನಿಯಿಂದಲೂ ದೀಕ್ಷಾ ಸ್ನಾನ ಕೊಡಲು ಶಕ್ತರಾದ ಅಭಿಷೇಕಿಸಲ್ಪಟ್ಟ ಮೆಸ್ಸಿಯ ಲೋಕೋದ್ಧಾರಕನಾಗಿದ್ದರು ಸಹ ಈ ಲೋಕದಲ್ಲಿ ಶರೀರ ರೂಪದಲ್ಲಿರುವಾಗ ಸ್ನಾನಿಕ ಯೋಹಾನನ ಬಳಿ ಹೋಗಿ ತನ್ನನ್ನೇ ತಾನು ತಗ್ಗಿಸಿಕೊಂಡು ದೇವರ ನಿಯಮಕ್ಕೆ ಬದ್ಧರಾಗಿ ಸ್ನಾನ ದೀಕ್ಷೆಯನ್ನು ಪಡೆದುಕೊಳ್ಳುತ್ತಾರೆ. ಯಾವಾಗ ನಾವು ನಮಗಿಂತ ಪರರನ್ನ ಗೌರವಿಸುತ್ತೇವೋ, ದೇವರ ನಿಯಮಕ್ಕೆ ನಾವು ತಲೆಬಾಗುತ್ತೇವೋ, ನಾನ್ಯಾಕೆ ಹೋಗ್ಬೇಕು, ನಾನು ಅವನಿಗಿಂತ ದೊಡ್ಡವನಲ್ಲವೇ ಎಂಬ ಅಹಂಕಾರ ಕಿಂಚಿತ್ತೂ ಇಲ್ಲದೆ ನಮ್ರತೆ ಮತ್ತು ದೀನತೆ ಇದ್ದ ಕಾರಣ ಯೇಸು ಆ ಸ್ನಾನಿಕ ಯೋಹಾನನ ಬಳಿಗೆ ಹೋಗುತ್ತಾರೆ. There is a divine connection. ನಮಗೆ ಸಂಬಂಧಪಟ್ಟ ವ್ಯಕ್ತಿಗಳನ್ನ ನಾವು ಕನೆಕ್ಟ್ ಮಾಡುವಾಗ, ಭೇಟಿ ಮಾಡುವಾಗ ಅಲ್ಲಿ ಒಂದು ವಿಶೇಷವಾದ ಅಭಿಷೇಕ ನಮಗಾಗಿ ಕಾದಿರುತ್ತೆ. ಆದ್ರೆ ನಾವು ನಮ್ಮ ಅಹಂಕಾರದ ನಿಮಿತ್ತ ನಾನ್ಯಾಕೆ ಅಲ್ಲಿ ಹೋಗ್ಬೇಕು, ನಾನ್ಯಾಕೆ ಅವ್ರ ಹತ್ರ ಪ್ರಾರ್ಥನೆ ಮಾಡಿಸ್ಕೋಬೇಕು ಎಂದು ಮಾನಸಿಕವಾದ ದೃಷ್ಟಿಯಲ್ಲಿ ಮನುಷ್ಯರನ್ನ ತಿರಸ್ಕರಿಸುವಾಗ ನಮಗಾಗಿ ನೇಮಕ ಮಾಡಲ್ಪಟ್ಟಿರುವ ಒಂದು ಡಿವೈನ್ ಸಂಬಂಧ, ಒಂದು ಆ ವ್ಯಕ್ತಿಗಳ ಮೂಲಕ ನಮಗೆ ದೊರಕಲಿರುವ ಅಭಿಷೇಕವನ್ನ ಕಳೆದುಕೊಳ್ಳುತ್ತೇವೆ. ಹೀಗೆ ಹೇಳ್ಬೋದು. ಇಲ್ಲಿ ಸ್ನಾನಿಕ ಯೋಹಾನನ ಮೂಲಕ ದೇವರು ಯೇಸುವಿನಲ್ಲಿ ಒಂದು ಮಹತ್ವದ ಅಭಿಷೇಕವನ್ನ ಕೊಡಲು ಸಿದ್ಧ ಮಾಡಿ ಇಟ್ಟಿದ್ದರು. ಆದ್ರೆ ಆ ವ್ಯಕ್ತಿ ಬಳಿಗೆ ನಾನು ಯಾಕೆ ಹೋಗಬೇಕೆಂದು ವ್ಯಕ್ತಿಯ ಆ ವ್ಯಕ್ತಿಯ ಹೊರನೋಟವನ್ನ ನೋಡಿ ಅಥವಾ ಬಹಿರಂಗವಾಗಿ ಅಥವಾ ಪ್ರಾಪಂಚಿಕವಾಗಿ ಆ ವ್ಯಕ್ತಿಯ ಬಗ್ಗೆ ನಮಗೆ ಒಂದು ಭಾವನೆಗಳಿದ್ದು ಆ ವ್ಯಕ್ತಿಯನ್ನ ತಿರಸ್ಕರಿಸಿದ್ದೆ ಆದರೆ ದೊಡ್ಡ ಅಭಿಷೇಕವನ್ನ ಪ್ರಭು ಯೇಸು ಕಳೆದುಕೊಳ್ಳುತ್ತಿದ್ದರು. ಆದರೆ ಆ ವ್ಯಕ್ತಿಗಿಂತ ಮಿಗಿಲಾಗಿ ದೇವರು ಹೇಳುತ್ತಿದ್ದಾರೆ, ನೀನು ಅಲ್ಲಿ ಹೋಗು ಎಂದು. ಅದಕ್ಕೆ ವಿಧೇಯನಾಗಿ ಹೋದಾಗ ಆ ಒಂದು ಸಂಬಂಧದ ಮೂಲಕ ದೊಡ್ಡ ಅಭಿಷೇಕ ಪ್ರಭು ಯೇಸು ಪಡೆದುಕೊಂಡರು. ಯೇಸು ದೀಕ್ಷಾ ಸ್ನಾನ ಪಡೆದು ನೀರಿನಿಂದ ಮೇಲಕ್ಕೆ ಬಂದದ್ದೇ ಆಕಾಶ ಪಕ್ಕನೆ ತೆರೆಯಿತು. ಇದು ನನಗೆ ಬಹಳ ಇಷ್ಟವಾದದ್ದು. ಇವತ್ತು ನಮಗಾಗಿ ಸ್ವರ್ಗ ತೆರೆಯಲ್ಪಡುತ್ತದೆ, ನಮಗಾಗಿ ಸ್ವರ್ಗೀಯ ದೂತರುಗಳು ಕಾರ್ಯನಿರ್ವಹಿಸುತ್ತಾರೆ, ನಮ್ಮ ಪರವಾಗಿ ಪರಲೋಕ ಸೈನ್ಯವೇ ನಮಗಾಗಿ ಕಾದು ನಿಂತಿದೆ. ನಾವು ತಿಳ್ಕೊತೀವಿ ನಮಗೆ ಯಾರೂ ಇಲ್ಲ, ನಾನು ಒಂಟಿ, ನನಗೆ ಸಹಾಯ ಮಾಡೋರು ಯಾರೂ ಇಲ್ಲ, ಹೀಗೆ ನಮ್ಮನ್ನೇ ನಾವು ಕುಗ್ಗಿಸಿಕೊಳ್ಳುತ್ತೇವೆ. ಆದರೆ ಒಂದು ವಿಷಯ ನಮಗೆ ಚೆನ್ನಾಗಿ ತಿಳಿಯಬೇಕು, ನಾನು ಒಬ್ಬಂಟಿಗನಾಗಿ ಇಲ್ಲ ಈ ಲೋಕದಲ್ಲಿ, ನನ್ನೊಟ್ಟಿಗೆ ಇಡೀ ಸ್ವರ್ಗ ಸೈನ್ಯ ನನಗಾಗಿ ಕಾರ್ಯ ಮಾಡುತ್ತದೆ ಎಂದು.
ಪಕ್ಕನೆ ಆಕಾಶವು ತೆರೆಯಿತು. ದೇವರಾತ್ಮ ಪಾರಿವಾಳದ ರೂಪದಲ್ಲಿ ತಮ್ಮ ಮೇಲೆ ಇಳಿದು ಬಂದು ನೆಲೆಸುವುದನ್ನು ಕಂಡರು. ಆಗ ಆಕಾಶದಿಂದ, ಇವನೇ ನನ್ನ ಪುತ್ರ. ಯಾವಾಗ ದೇವರ ಚಿತ್ತಕ್ಕೆ ವಿಧೇಯರಾಗುತ್ತೇವೆ, ದೇವರು ಸಂಬಂಧಪಟ್ಟ ವ್ಯಕ್ತಿಗಳನ್ನ ಗೌರವಿಸುತ್ತೇವೆ, ದೇವರು ನಿಗದಿ ಮಾಡಿದ ಸ್ಥಳದಲ್ಲಿ ನಾವು ಹೋಗುವಾಗ ದೇವರ ಅಭಿಷೇಕ ಮಾತ್ರವಲ್ಲ, ದೇವರ ಸ್ವರ ನಮಗೆ ಕೇಳಿ ಬರುತ್ತದೆ. ಇವನೇ ನನ್ನ ಪುತ್ರ, ನನಗೆ ಪರಮ ಪ್ರಿಯನು, ನನ್ನ ಅಪಾರ ಮೆಚ್ಚುಗೆಗೆ ಪಾತ್ರನು ಎಂಬ ದೈವವಾಣಿ ಕೇಳಿಸಿತು. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸ್ತೇವೆ. ನಾವು ಮಾನುಷಿಕವಾದ ಚಿಂತೆ ಪೇಚಾಟಗಳಲ್ಲಿ, ಬಹಿರಂಗವಾದ ಹೊರ ತೋರ್ಪಡಿಕೆಯಿಂದ ಮೋಸ ಹೋಗದೆ ದೇವರಿಂದ ಕಳುಹಿಸಲ್ಪಟ್ಟ ವ್ಯಕ್ತಿಗಳು, ದೇವರಿಂದ ಕಳುಹಿಸ ನೇಮಕ ಮಾಡಲ್ಪಟ್ಟ ಸ್ಥಳ, ದೇವರಿಂದ ನೇಮಕ ಮಾಡಲ್ಪಟ್ಟ ನಿಯಮಕ್ಕೆ ನಾವು ಬದ್ಧರಾಗಿ ವಿಧೇಯರಾಗಿ ಜೀವಿಸುವಾಗ ನಮಗಾಗಿ ಸ್ವರ್ಗವು ತೆರೆಯಲ್ಪಡುತ್ತದೆ. ಸ್ವರ್ಗೀಯ ಅಭಿಷೇಕ ನಮ್ಮ ಮೇಲೆ ಪಾರಿವಾಳದ ರೂಪದಲ್ಲಿ ಇಳಿದು ಬರುತ್ತದೆ. ಮಾತ್ರವಲ್ಲ, ದೇವರ ಚಿತ್ತಕ್ಕೆ ವಿಧೇಯರಾಗುವ ಪ್ರತಿಯೊಬ್ಬನು ದೇವರ ಮೆಚ್ಚುಗೆಗೆ ಪಾತ್ರನಾಗುತ್ತಾನೆ. ಇಗೋ ನನ್ನ ಪ್ರಿಯ ಪುತ್ರ, ನನ್ನ ಅಪಾರ ಮೆಚ್ಚುಗೆಗೆ ಪಾತ್ರನು ಎಂಬ ಸ್ವರ ಪ್ರಭು ಯೇಸುವಿಗೆ ಕೇಳಿ ಬಂದ ರೀತಿಯಲ್ಲಿ, ಯೇಸುವೆ, ನಿಮ್ಮ ಚಿತ್ತಕ್ಕೆ ಅನುಗುಣವಾಗಿ ಜೀವಿಸಲು ಪರಿಶುದ್ಧಾತ್ಮರು ನಮ್ಮನ್ನ ಮುನ್ನಡೆಸಲ್ಪಡಲಿ. ಪವಿತ್ರಾತ್ಮರು ನಮಗೆ ಮಾರ್ಗದರ್ಶನವನ್ನ ತೋರಲಿ. ಸ್ಟೇಫನನ್ನು ಹೇಗೆ ಪರರನ್ನ ಕ್ಷಮಿಸಿ ಪ್ರಾರ್ಥಿಸುವಾಗ ಸ್ವರ್ಗ ತೆರೆಯಲ್ಪಟ್ಟ ದರ್ಶನವನ್ನ ನೋಡಿ ಸ್ವರ್ಗೀಯ ಸ್ವಾಸ್ಥ್ಯಕ್ಕೆ ಹಕ್ಕು ಬಾಧ್ಯಸ್ಥನಾದನು. ನಮಗಾಗಿ ಪರಲೋಕ ತೆರೆಯಬೇಕಾದರೆ ವಿಧೇಯತೆ, ಕ್ಷಮೆ ಮತ್ತು ಪ್ರಾರ್ಥನೆ, ಈ ಒಂದು ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡಲಿ. ಮನುಷ್ಯರಿಗಾಗಿ ಅಲ್ಲ, ದೇವರ ಮೆಚ್ಚುಗೆಗೆ ನಾವು ಪಾತ್ರರಾಗಲು ವಿಧೇಯತೆ ಎಂಬ ದೇವರಾತ್ಮ ನಮ್ಮನ್ನ ವಶಪಡಿಸಿಕೊಳ್ಳುವಂತೆ ನಮ್ಮಲ್ಲಿ ಕಾಡುತ್ತಿರುವ ಎಲ್ಲ ಅವಿಧೇಯತೆಯ ದುರಾತ್ಮ ಯೇಸು ನಾಮದಲ್ಲಿ ಬಿಡುಗಡೆಯಾಗಲಿ. ತಂದೆ ತಾಯಿಯರಿಗೆ, ದೇವ ಸೇವಕರಿಗೆ, ಗುರು ಹಿರಿಯರಿಗೆ ವಿಧೇಯತೆಯ ಮೂಲಕ ದೈವ ನಿಯಮಕ್ಕೆ ತಲೆಬಾಗಿ ಪರಿಪೂರ್ಣವಾದ ಆಶೀರ್ವಾದವನ್ನು ಹೊಂದಿಕೊಳ್ಳುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.